ಕ್ಷಣದಿ ಆ ಕ್ಷಣದಿ ಹರಿಯ ಭಕ್ತಂ ಕಾಳಿದಾಸನೆಂಬುವ ಮಾವರ ಕವಿ ತಿಲಕನೆಂದು ಬಿರುದಂ ಪಡೆದು ಸರಸವೈಭವದಿಂದ ಪಲ್ಲಕ್ಕಿಯೋ ಕುಳಿತು ಹೋಗುವ ಮಾರ್ಗವೆನಿಪ ಮೆರವ ಶ್ರೀಗಿರಿಯ ಶಿಖರಂ ಕಾಣುವುದು ಪರಮಲ್ಲವೆನುತ ಕಣ್ಗಳನ್ನು ಮುಚ್ಚುತ್ತಲೇ ಹರಿದು ಮುಂದಕ್ಕೆ ಹೋಗಿ ಕಣ್ಗಳನ್ನು ತೆರೆಯುತ್ತಲೇ ಹಿಂಗಿದವು ಕಣ್ಗಳನ್ನು ಹಿಂಗಿದವು ಕಣ್ಗಳನ್ನು ಹಿಂಗಿದವು ಕಣ್ಗಳನ್ನು. ಹೀಗೆ ಆ ವರಕಾಳಿದಾಸನಂತ ಒಬ್ಬ ಕವಿ, ತಿರುಪತಿ ವೆಂಕಟೇಶ್ವರನ ಪರಮ ಭಕ್ತ, ವೈಷ್ಣವ ಧರ್ಮದವ. ಗಲಾಟೆ ಮಾಡಬೇಡ. ಒಮ್ಮೆ ಶ್ರೀಶೈಲ ನೋಡಿದ್ರೆ ಪುನರ್ಜನ್ಮ ಇಲ್ಲ ಅನ್ನುವಂಥ ಸಿದ್ಧಾಂತ ಅದ. ಒಮ್ಮೆ ಶ್ರೀಶೈಲ ಶಿಖರ ನೋಡಿಬಿಟ್ರೆ ಹೊಳ್ಳಿ ಹುಟ್ಟಂಗಿಲ್ಲ ಅಂತ ಮುಕ್ತ ಆಗ್ತೀವಂತ. ಒಮ್ಮೆ ಶ್ರೀಶೈಲ ನೋಡು ಅನ್ನುವಂಥ ಬರ್ತದೆ. ಒಮ್ಮೆ ವರಕಾಳಿದಾಸ ಅನ್ನುವಂಥ ಒಬ್ಬ ವೈಷ್ಣು ಹ್ಯಾಂಗ ಹೊಂಟಿದ್ದ? ಪಲ್ಲಕ್ಕಿ ಒಳಗೆ ಹೊಂಟಿದ್ದ. ನಾಲ್ಕು ಮಂದಿ ಹೊತ್ಕೊಂಡು ಹೊಂಟಿದ್ದ. ಪಲ್ಲಕ್ಕಿ ಒಳಗೆ ಹೊಂಟಿದ್ದ. ತಿರುಪತಿಗೆ ಹೋಗುವ ಮಾರ್ಗದೊಳಗೆ ಶ್ರೀಶೈಲ ಬಂತಲ್ಲ, ನಾನು ವೆಂಕಟೇಶ್ವರನ ಪರಮ ಭಕ್ತರಿದ್ದೀನಿ, ಶ್ರೀಶೈಲ ನೋಡಬಾರ್ದು ಅಂತ ತಿಳ್ಕೊಂಡು ಕಣ್ಣು ಮುಚ್ಚಿಕೊಂಡ. ನನ್ನ ದೇವರು ಶ್ರೇಷ್ಠ ಐತಲ್ಲ, ನಂದು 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 ನಂದು. ಅದಕ್ಕೆ ಸಿದ್ದಯ್ಯ ಪುರಾಣಿಕರು ಬರೀತಾರೆ, ಪುರಂದರದಾಸರ ತಂಬೂರಿಗೆ ಬಡಿದಾಡಲಿಲ್ಲ, ಕನಕದಾಸರ ಬಟ್ಟಿಗೆ ಬಡಿದಾಡಲಿಲ್ಲ, ಯೇಸು ಕ್ರಿಸ್ತ ತೊಟ್ಟ ಬಟ್ಟಿಗೆ ಬಡಿದಾಡಲಿಲ್ಲ, ಕಲ್ಲು ಮಣ್ಣಿಗೆ ಬಡದಾಡ ಸಾಹಿತ್ಯಗಳನ್ನ ಏನೇ ಮನೆಯ ಸ್ವತಂತ್ರ ಸಿದ್ದೇಶ್ವರ. ದೇವರಿಗಾಗಿ ಹೊಡೆದಾಟ, ದುರಾಭಿಮಾನ. ನನ್ನ ದೇವರನ್ನು ನೋಡುವಾಗ ನೋಡಬಾರ್ದು ಅಂತ ತಿಳ್ಕೊಂಡು ಕಣ್ಣು ಮುಚ್ಚಿದಂತೆ ಕಾಳಿದಾಸ ಪಲ್ಲಕ್ಕಿ ಹೊಂಟಿದ್ದ. ಶ್ರೀಶೈಲಕ್ಕೆ ಹೋಗುವಾಗ ನೋಡಬಾರ್ದು ಶಿಖರ ಅಂತ ತಿಳ್ಕೊಂಡು ಕಣ್ಣು ಮುಚ್ಚಿದ. ಶ್ರೀಶೈಲವನ್ನ ದಾಟಿ ಸ್ವಲ್ಪ ದೂರ ಹೋಗಿ ಕಣ್ಣು ತೆಗಿಯಕ್ಕೆ ಹೋದ. ಕಣ್ಣ ಈಗ ಹೋಗ್ಬಿಟ್ಟು ಕಣ್ಣ ಇದ್ದಿಲ್ಲ, ಕಣ್ಣ ಕೂಡ ಕಣ್ಣು ಕಳ್ಕೊಂಡ್ಬಿಟ್ಟ. ಶ್ರೀಶೈಲವನ್ನು ನೋಡಬಾರ್ದು ಅಂತ ತಿಳ್ಕೊಂಡು ದುರಾಭಿಮಾನದಿಂದ ನನ್ನ ದೇವರು ಶ್ರೇಷ್ಠ ಅನ್ನುವಂತ ದುರಾಭಿಮಾನ. ಅಭಿಮಾನ ಇರಬೇಕು, ದುರಾಭಿಮಾನ ಇರಬಾರ್ದು. ಅಭಿಮಾನ ದೊಡ್ಡ ಕೆಲಸ ಮಾಡ್ತದ. ಹಾ ಅಭಿಮಾನ ಅಭಿಮಾನ ಇರಬೇಕು, ದುರಾಭಿಮಾನ ಇರಬಾರ್ದು. ದುರಾಭಿಮಾನ ಅಂದ್ರೇನು? ನಂದು, ನಾನೇ ಶ್ರೇಷ್ಠ, ನಾನೇ ಶ್ರೇಷ್ಠ ಅನ್ನೋದೇ ದುರಾಭಿಮಾನ. ಎಲ್ಲದಕ್ಕೆ ಅವದಾನ, ಎಲ್ಲದಕ್ಕೆ ಅವನೇ ಸಮರ್ಥ, ಅವನೇ ಅನ್ನೋದೇ ಅದೇ ಅಭಿಮಾನ. ಅಭಿಮಾನ ಬೇಕು. ಇಲ್ಲೇ ದುರಾಭಿಮಾನ ಕಾಳಿದಾಸನಿಗೆ ಬಂತು. ಶ್ರೀಶೈಲ ದಾಟಿ ಬಂದನ್ರಿ ಯಪ್ಪ, ಶ್ರೀಶೈಲ ದಾಟಿ ಬಂದ ಕಣ್ಣ ಹೋದ, ಕಣ್ಣ ಕಳ್ಕೊಂಡ, ಕತ್ಲಾಯ್ತು.
ತಿರುಪತಿಗೆ ಬಂದ, ತಿರುಪತಿಗೆ ಬಂದು ಗುಡಿ ಮುಂದೆ ಉಳ್ಳಾಡಿದ. ನಾ ಏನು ಕರ್ಮ ಮಾಡಿ, ನನ್ನ ಕಣ್ಣು ಯಾಕೆ ಕಳೆದಿ, ಕಣ್ಣು ಯಾಕೆ ಕಳೆದಿ ಅಂತಂದಾಗ ಆಗ ತಿರುಪತಿ ವೆಂಕಟೇಶ್ವರ ಮುಖದಿಂದ ಮಾತು ಪ್ರಾರಂಭ ಆಗುವಂತೆ. ಎಲ್ಲೋ ಮುಚ್ಚಿ ವನಾಭಿಮಾನಕ್ಕಾಗಿ ದೇವರೊಳಗೆ ಹರಿಹರನನ್ನು ಭೇದ ಮಾಡಿ ಶ್ರೀಶೈಲ ನೋಡ್ಲಕ್ ಬಂದೀವಿ, ಅದಕ್ಕೆ ನಿನ್ ಕಣ್ಣು ಹೋಗ್ಯಾವು, ಕಣ್ಣು ಕೊಡೋ ಶಕ್ತಿ ಇಲ್ಲ, ನೀನ್ ಶ್ರೀಗಿರಿ ಮಲ್ಲಯ್ಯಂತೆ ಹೋಗಿ ಕಣ್ಣು ಬೇಡ್ಕೋ ಅಂತ ತಿಳ್ಕೊಂಡು ಹೇಳಿದ. ದುರಾಭಿಮಾನದಿಂದ ಶಿವನಿಗೆ ನನಗೆ ಭೇದ ಇಲ್ಲ. ಅದಕ್ಕಂದ್ರೆ ಬಸವಣ್ಣವರು ಇವನಾರವ ಇವನಾರವ ಎಂದೆನಿಸದರಯ್ಯ, ಇವ ನಮ್ಮವ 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 ಎಂದೆನಿಸಯ್ಯ. ಇವನ್ ಯಾರವ, ವಿಷ್ಣು ಯಾರವ? ಒಬ್ಬೊಬ್ರು ಒಂದೊಂದು ಕೆಲಸ ಮಾಡಿದ್ರು, ಒಂದೊಂದಕ್ಕೊಂದೊಂದು ಕೆಲಸ ಮಾಡಿದ್ರು. ಹೌದಾ? ಭೇದವನ್ನು ಮಾಡ್ತೀವಿ ಎದಕ್ಕಾಗಿ? ದುರಾಭಿಮಾನಕ್ಕಾಗಿ, ಬದುಕಾಕಾಗಿ, ಮತ್ತೇನು ಅಲ್ಲ, ಮನಾಭಿಮಾನಕ್ಕಾಗಿ. ನಾನು ದೇವರೆಚ್ಚ, ನಾನು ದೇವರೆಚ್ಚ, ದೇವರಿಗಾಗಿ ಬಡದಾಟ, ದೇವರಿಗಾಗಿ ಹೊಡೆದಾಟ. ಆದರೆ ದೇವ ಅದಕ್ಕೆ ಬಡದಾಟದಾಗ ದೇವರಿಲ್ಲ. ದೇವರು ಎಲ್ಲದಾನ ಅಂತಂದ್ರೆ ಗುಡಿಯೊಳಗಿಲ್ಲ, ಸರ್ವರ ಪ್ರೀತಿಯೊಳಗೆ ಶಾಶ್ವತವಾಗಿ ಅದನ್ನು ದೇವರು ಪ್ರೀತಿಯೊಳಗದಾನ. ಎಳ್ಳು ಮಣಿಯ ಮಣಿಯ ಮೇಲೆ ಅಡಗಿದ. ಆ ಅದಕ್ಕ ಎಲ್ಲಿ ಅಡಗ್ಯಾನ ಅಂತಂದ್ರೆ ಪ್ರೀತಿ ಒಳಗ, ವಿಶ್ವಾಸದೊಳಗ. ಅದಕ್ಕೆ ಆ ಪ್ರೀತಿಯಲ್ಲೇ ಅಲ್ಲಿ ದೇವರದಾನ, ಪ್ರೀತಿಯಲ್ಲೇ ಅಲ್ಲಿ ದೇವರದಾನ. ಇಲ್ಲೇ ದುರಾಭಿಮಾನದಿಂದ ಕಾಳಿದಾಸ ಕಣ್ಣು ಮುಚ್ಕೊಂಡು ಅದು ಕಣ್ಣು ಕಳೆದ. ತಿರುಪತಿ ವೆಂಕಟೇಶ್ವರ ಬಂದು ಹೇಳಿದ, ನನಗೆ ಕೊಡಾಕ ಕಣ್ಣು ಕೊಡಾಕಿಲ್ಲಪ್ಪ, ಶಿವನಿಗೆ ಭೇದ ಮಾಡಿದಿ, ಒಂದು ಕಾಲಕ್ಕ ನಾನೇ ಶಿವನ ಪೂಜೆ ಮಾಡೀನಿ ಅಂತಂದ. ಯಾರು? ವೆಂಕಟೇಶ್ವರ. ಉತ್ತರ ಪ್ರದೇಶ ನೀವು ನೋಡಿರಲ್ಲ, ಕಾಶಿ ಹೋದ್ರ ರಾಮೇಶ್ವರ, ರಾಮೇಶ್ವರ ನೀವು ನೋಡಿರಲ್ಲ. ಮತ್ತೆ ರಾಮೇಶ್ವರ ಲಿಂಗ ಅಂತ ಯಾಕೆ ಬಂತದಕ್ಕ? ರಾಮೇಶ್ವರ ಲಿಂಗ ಲಿಂಗ ರಾಮ ಕರೆ ಲಿಂಗ ಅಂತ ಯಾಕೆ ಬಂತು? ಲಿಂಗ ಅಂದ್ರೆ ಶಿವ ಹೌದಲ್ರಿ? ಲಿಂಗ ಅಂದ್ರೆ ಶಿವ, ರಾಮೇಶ್ವರ ಲಿಂಗ. ವಿಷ್ಣು ಸಂಕಲ್ಪ ಮಾಡಿದಂತ ನೂರ ಒಂದು ಕಮಲದಿಂದ ನಿನ್ನ ಪೂಜೆ ಮಾಡ್ತೀನಿ ತಿಳ್ಕೊಂಡು ರಾಮ ವನವಾಸ ಪೂಜೆ ಮಾಡಿದ. ರಾಮ ವನವಾಸದೊಳಗೆ ಪೂಜೆ ಮಾಡಿದ. ಶಿವ ಪರೀಕ್ಷೆಗಾಗಿ ಒಂದ್ ದಿವಸ ಒಂದು ಕಮಲವನ್ನ ಸಿಗದಂಗ ಮಾಡಿದ ಪರಮಾತ್ಮ. ಕಮಲವನ್ನು ಸಿಗದಂಗ ಮಾಡಿದ. ಹುಡುಕಿದ ವಿಷ್ಣು ನನ್ನ ವ್ರತ ಇವತ್ತು ಮುಗಿತದ. ಸಾವಿರದ ಒಂದು ಹೂವ, ದಿವಸ ಸಾವಿರದ ಒಂದು ಕಮಲ ಅಂದ್ರೆ ಹೂವ, ಹೂವ ಅಂದ್ರೆ ಕಮಲ, ಹೌದಾ? ಸಾಂಬಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಜಗದ್ಗುರು ಮಹಾಂತ ಶಿವಾಚಾರ್ಯ ಮಹಾರಾಜ್ ಕಿ, ಸಂಗ್ರಬಸವ ಸ್ವಾಮಿ ಮಹಾರಾಜ್ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ. ಸಾಂಬ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ.
ಕಾಳಿದಾಸ ಬೇಡಿಕೊಂಡ. ತಿರುಪತಿ ವೆಂಕಟೇಶ್ವರ ಹೇಳಿದ, ಹೊಳ್ಳಿ ಎಲ್ಲಿ ಬಂದ ಅಂದ್ರೆ ಆ ದಾರಿನೇ ಇಲ್ಲ. ಶ್ರೀಗಿರಿ ಬಂದು ಬೇಡಿಕೊಂಡ, ತಪ್ಪಾಯ್ತು, ಕ್ಷಮ ಮಾಡು, ಕ್ಷಮ ಮಾಡು, ನನ್ನ ಮೂಢ ಭಾವನೆಯಿಂದ, ನನ್ನ ಕುಲದ ಅಭಿಮಾನದಿಂದ, ಕುಲಾಭಿಮಾನದಿಂದ ನೀನು ನೋಡಿ ಬಂದು ತಿಳ್ಕೊಂಡು ಮಹಾ ತಪ್ಪು ಮಾಡಿ, ಕ್ಷಮ ಮಾಡು, ಕ್ಷಮ ಮಾಡು ತಿಳ್ಕೊಂಡು ಮಲ್ಲಿಕಾರ್ಜುನ ದೇವಸ್ಥಾನದ ಮಲ್ಲಯ್ಯನ ಬಂದು ಬೇಡಿಕೊಂಡಾಗ ಮಲ್ಲಿಕಾರ್ಜುನ ಪ್ರತ್ಯಕ್ಷ ಒಂದು ಕಣ್ಣನ್ನು ದಯಮಾಡಿ ಒಂದು ಕಣ್ಣು ಕೊಟ್ಟ, ಒಂದು ಕಣ್ಣು ಕೊಟ್ಟ. ಸ್ವಾಮಿ ಇನ್ನೊಂದು ಕಣ್ಣು ಸಿದ್ದಾಪುರದಂತೆಯಲ್ಲೇ ಅಡವಿ ಒಳಗ ಆಕಳ ತಡ್ಡಿ ಮಾಡಿಕೊಂಡು ನನ್ನ ಮಗಳು ಮಲ್ಲಮ್ಮದಳ, ಮಲ್ಲಮ್ಮ ಒಂದು ಒಂದು ಕಣ್ಣು ಕೊಡ್ತಾಳೆ ಹೋಗುವಂತ ಕಾಳಿದಾಸಿಗೆ ಕಣ್ಣು ಅಂತಾರೆ ಬಸವನ ಒಂದು ವಚನದ ಬರ್ತದೆ. ಆಮೇಲೆ ಇವ ಬಂದ ಅನಿವಾರ್ಯ ಅಲ್ಲ, ಬಂದ ಇಲ್ಲಿ ಕಣ್ಣು ಕೊಡು, ಕಣ್ಣು ಕೊಡು ಮಲ್ಲಮ್ಮದಳ ಅಂತ ಎಲ್ಲಿ ಅಂದ, ನಮ್ಮೂರಿಗೆ ಯಾರು ಕಣ್ಣು ಕೊಡ್ತಾರ ಅಂದ್ರು. ಆ ಮಾಡಿ ಮಾಡಿ ಹೋದ ಸಿರಿಯನ್ನ ಮಲ್ಲಿಕಾರ್ಜುನನ ಪಾದೋದಕದಿಂದ ಸಿರಿ ಪಡ್ಕೊಂಡಂತ ಮಲ್ಲಮ್ಮ ಹೇಮರೆಡ್ಡಿ ಸೊಸಿ ಮಲ್ಲಮ್ಮ ಇರ್ಬೇಕಂತಂದಾಗ ಇಲ್ಲಿಲ್ಲ, ಅಡವಿಯೊಳಗ ದೋಸೆ ಮಾಡ್ತಾ ಅಲ್ಲಿ ಗಡ್ಡಿ ಹಾಕ್ಯಾಳ, ಆ ಗಿಟ್ಟ ಹಾಕ್ಯಾಳ, ಅಲ್ಲಿ ಅದಾಳಂದ ಓಡಿ ಬಂದ. ಓಡಿ ಬಂದು ಬೇಡಿಕೊಂಡ, ಸ್ವಾ ತಾಯಿ ಪರಮಾತ್ಮ ಅಪ್ಪಣೆ ಆಗೈತಿ, ನನಗೊಂದು ಕಣ್ಣು ಕೊಡು, ಕಣ್ಣು ಕೊಡು ಆ ಅಂತಂದಾಗ ಆಗ ಏನ್ ಮಾಡಿದ್ದು, ಯಪ್ಪ ನನ್ನಂತೇಲಿ ಏನೈತಿ ಇಲ್ಲ ತಾಯಿ, ಮಲ್ಲಯ್ಯನಂತ ಹೋಗಿದ್ದೆ, ಮಲ್ಲಯ್ಯ ಒಂದು ಕಣ್ಣು ಕೊಟ್ಟ, ನನ್ನ ಮಗಳು ಮಲ್ಲಮ್ಮದಳ, ಮಲ್ಲಮ್ಮ ಒಂದು ಕಣ್ಣು ಕೊಡ್ತಾ ಹೋಗಂತ ಕಳ್ಸ್ಯಾನ, ನೀ ಕೊಡ್ಲಿಕ್ಕೆ ಗತಿನೇ ಇಲ್ಲ, ನೀ ಕೊಡ್ಲಿಕ್ಕ ನಿನ್ನ ಪಾದವನ್ನು ಬಿಡಂಗಿಲ್ಲ ತಿಳ್ಕೊಂಡು ನಮಸ್ಕಾರ ಮಾಡಿದ. ಆಗ ಒಳಗೆ ಹೋಗಿ ಮಲ್ಲಮ್ಮ ಏನ್ ಮಾಡಿದ್ದು, ಮಲ್ಲಯ್ಯ ಮಲ್ಲಿನಾಥ ನೀನು ಇಡೀ ಅಗಾಧ ಅನ್ನುವಂತ ಮಾಡಿ ಒಳಗೆ ಹೋಗಿ ಕಾಡಿಗೆ ತಗೊಂಡು ಬಂದು, ಕಾಡಿಗೆ ತಗೊಂಡು ಬಂದು ಒಂದು ಕಣ್ಣು ಮಲ್ಲಯ್ಯ ಕೊಟ್ಟಿದ್ನಲ್ಲ, ಕಾಡುವಂತ ಕಣ್ಣಿಗೆ ಕಾಡಿಗೆ ಹಚ್ಚಿ ಹಸ್ತ ಮುಟ್ಟಿದ್ದು ಇದ್ದು ಕಣ್ಣಿದ್ದಾಗ ಆಗಿರೋದು, ಇದ್ದು ಕಣ್ಣಿದ್ದಾಗ ಆದ. ಆಗ ಬೇಡಿಕೊಂಡು ಮುಂದೆ ಮಾವು ಬಂದ, ತಾಯಿ ಕಣ್ಣು ಕೊಟ್ಟೆ ಎಲ್ಲದ ಕಣ್ಣು ಅಂತಂದ. ಅಲ್ಲೇ ಆಕಳು ಕಟ್ಟಿ ಅದ ನೋಡಿದ್ಲು. ನೋಡಿ ಕಾಕುಳು ತುಂಬಿಟ್ಟಿದ್ದು ಬುಟ್ಟ್ಯಾಗ ಕಾಕುಳು ತುಂಬಿಟ್ಟಿದ್ದು ಶ್ರೀಗಿರಿ ಮಲ್ಲಯ್ಯ ತಿಳ್ಕೊಂಡು ಮಲ್ಲಯ್ಯನ ಉದಕವನ್ನ ಉಗ್ಗಿದ್ದು ಕಾಕುಳೆಲ್ಲ ಕಣ್ಣಾಗಿ ಕಣ್ಣಾಗಿ ಕಾಣಕತ್ತಿದ್ದು ಆ ಬುಟ್ಟಿ ತುಂಬ. ಅದಕ್ಕ ಮಲ್ಲಮ್ಮನ ಮಹಾಹಸ್ತ, ಮಲ್ಲಮ್ಮ ತಾಯಿ ಕರುಣೆ ಎಷ್ಟು ಅದ್ಭುತ ಅಂತಂದ್ರೆ, ಆಗ ಕಾಳಿದಾಸ ಬೇಡಿಕೊಂಡು ಕಣ್ಣು ಪಡ್ಕೊಂಡು ಬಂದ ಅನ್ನುವಂಥ ಪವಾಡವನ್ನ ಕೇಳಿ ಆನಂದ ಪಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ, ಹಾಗೆ ಇನ್ನೊಂದು ಪವಾಡ ಕೊನೆ ಪವಾಡ ಬರ್ತದ, ಅದು ನಾಳೆ ನೋಡುವಂತ ತಿಳ್ಕೊಂಡು ಹೇಳಿ, ಆಗಲೇ ಹೇಳಿದಂಗೆ ಈ ಭಕ್ತಿ ಹರಾಜು ಅನ್ನುವಂಥದ್ದು ನಡೀತಾ ಇದೆ. ಭಕ್ತಿ ಹರಾಜನ್ನ ತಾವೆಲ್ಲ ತೆಗೆದುಕೊಂಡು ಸಂಕಲ್ಪ ಮಾಡಿ, ಅದು ಮಹಾಶಕ್ತಿ. ಇವತ್ತು ರೊಕ್ಕ ಕೊಟ್ಟು ಬಾಜಾರ್ದೊಳಗೆ ಎಲ್ಲ ಸಿಗ್ತಾವ, ಏನ್ರಿ ಬಾಜಾರ್ ಎಲ್ಲ ಸಿಗ್ತಾವು. ಆದ್ರೆ ಮಲ್ಲಮ್ಮ ವಸ್ತು ಶ್ರೀಮಠದೊಳಗ ಗುರುವಿನ ಆಶೀರ್ವಾದದಿಂದ ಸಿಗೋದು ಅದು ವರ್ಷಕ್ಕೊಮ್ಮೆ ಇಂಥ ಪುರಾಣ ಪುಣ್ಯಕಥೆಯೊಳಗೆ ಮಾತ್ರ ಬರ್ತದ. ಇವತ್ತು ಲಿಂಗದಕಾಯಿ ಇರ್ಬೋದು, ಆ ಹಾಲುಗಳಿಗಿರ್ಬೋದು.
ಇನ್ನು ಏನೇ ಇರ್ಬೋದು ಕೂಡ ಅದು ಮಲ್ಲಮ್ಮನ ಆಶೀರ್ವಾದ ಅನ್ನುವಂಥದ್ದನ್ನು ಮಾಡಿ ಗುರುವಿನ ಮಠದೊಳಗೆ ಬರ್ತಂದ್ರೆ ಅದು ಸಿದ್ಧಿ ಐತಿ ಅಂತ ತಿಳ್ಕೊಂಡು ತಾವೆಲ್ಲ ತಿಳ್ಕೊಂಡು ಆ ಮುಂದೆ ಎಲ್ಲರೂ ತಾವು ಭಾಗವಹಿಸಿ ತಾಯಂದ್ರು ಕೇಳ್ಬೋದು, ಅಣ್ಣವ್ರು ಕೇಳ್ಬೋದು, ಶಕ್ತಿಯನುಸಾರ ಭಕ್ತಿಯಿಂದ ಕೇಳಿ ಆ ಆಶೀರ್ವಾದ ಪಡ್ಕೋರಿ ಅನ್ನುವಂಥ ಮಾತನ್ನು ಹೇಳ್ತಾ ಈಗ ಭಕ್ತಿ ಆರಾಧನೆ ಕಡೆ ಬರೋಣ. ಈಗ ನಮ್ಮ ಎಸ್ ಐ ಜನರ ಗುರುಗಳು ಆ ಭಕ್ತಿ ಹರಾಜನ್ನ, ಭಕ್ತಿ ಸವಾಲನ್ನ ನೆರವೇರಿಸಿಕೊಡ್ಬೇಕು. ಮುಂದೆ ಆ ಕಾರ್ಯಕ್ರಮನ ಎಸ್ ಆರ್ ಸರ್ ಅವ್ರು ನಡೆಸಿಕೊಡ್ತಾರೆ ಅಂತ ತಿಳ್ಕೊಂಡು ಹೇಳಿ ನನ್ನ ಸೇವೆಗೆ ವಿರಾಮನ್ನ ಹೇಳ್ತಾ ಇದ್ದೀನಿ.